ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಾಲಪೂರು ಸಮೀಪ ಸಿಡಿಲಿನ ಹೊಡೆತ, ಆರೇಳು ಕುರಿಗಳು ಸಾವು, ಕುರಿಗಾಯಿ ಸ್ವಲ್ಪದ್ರಲ್ಲೇ ಪಾರು. ಮಸ್ಕಿ ತಾಲೂಕು ತುಗ್ಗಲದಿನ್ನಿ ಸಮೀಪದ ಹೊಲಗದ್ದೆಗಳಲ್ಲಿ ಎರಡೋಣೆ ಗ್ರಾಮ ಮೌನೇಶ್ ನಾಯಕ್ ಎಂಬುದವರು ಅಂದಾಜು ಮುನ್ನೂರು ಕುರಿ ಮೇಯುತ್ತಿದ್ದಾಗ ಸಂಜೆ ವೇಳೆಯಲ್ಲಿ ಅಬ್ಬರದ ಗಾಳಿ, ಮಳೆ, ಗುಡುಗು, ಸಿಡಿಲು ಸಂಭವಿಸಿದಾಗ ಸಿಡಿಲಿನ ಆಘಾತ ಸಂಭವಿಸಿ ಐದು ಕುರಿಗಳು ಸಾವನ್ನಪ್ಪಿವೆ ಎಂದು ಕುರಿಯ ಮಾಲೀಕ ಮೌನೇಶ್ ನಾಯಕ್, ಎರಡೋಣೆ, ಲಿಂಗಸೂರು ತಾಲೂಕು ಇವರು ತಮ್ಮ ನೋವು ಹಂಚಿಕೊಂಡ್ರು. ತಮ್ಮ ಜೀವನ ಸಾಗಿಸಲು ಕುರಿ ಮೇಯಿಸುತ್ತಾ ಊರಿಂದ ಊರಿಗೆ ಕುರಿಗಳ ಸಾಗಾಟ ಮಾಡುತ್ತಿದ್ದರು. ಇವಾಗ ಅವರು ಐದು ಕುರಿಗಳು ಸಾವನ್ನಪ್ಪಿದ್ದರಿಂದ ಬಹಳಷ್ಟು ಸಂಕಷ್ಟ ಪಡುತ್ತಿದ್ದು, ಇದಕ್ಕೆ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣವೇ ಪರಿಹಾರ ಒದಗಿಸುವ ಕಾರ್ಯ ಮಾಡಬೇಕೆಂದು ಮೌನೇಶ್ ನಾಯಕ್ ಎರಡೋಣಿ ತಮ್ಮ ಅಳಲನ್ನು ಪಾಟೀಲ್ ನ್ಯೂಸ್ ಸುದ್ದಿ ವಾಹಿನಿ ಮುಂದೆ ಹಂಚಿಕೊಂಡರು.
ಹಿಂಸರ್ ತಾಲೂಕು ರೀ, ಎರಡೋಣಿ.
ಹ್ಞೂ ಹಾಂ
ಸಿಡ್ಲು ಬಡ್ದು ಐದು ಕುರಿ ಸತ್ತಾವ. ಒಂದು ಮುನ್ನೂರು ಕುರಿ ಇದಾವ, ಅದ್ರಾಗ ಐದು ಕುರಿ ಸತ್ತಾವ.
ಹಾಂ ಹ್ಞೂ.
ಹಾಂ, ಸೀದಾ ಇದಕ್ಕೆ ಹೊಡ್ದು ಗಿಡಕ್ಕೆ.